ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಜಮಖಂಡಿ ತಾಲೂಕಿನ ರುದ್ರಸ್ವಾಮಿ ಪೇಟೆಯ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸರ್ ಸಿ ವಿ ರಾಮಣ್ಣವರ ಬೆಳಕು ಹೇಗೆ ಹರಡುತ್ತೆ ಎನ್ನುವ ಸಂಶೋಧನೆಯ ನೆನಪಿಗಾಗಿ ವೈಜ್ಞಾನಿಕ ದಿನವನ್ನ ಆಚರಣೆ ಮಾಡಲಾಗುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಬೆಳಕಿನ ಚದುರುವಿಕೆಯ ಬಗ್ಗೆ ಸಂಶೋಧನೆ ನಡೆಸಿದ್ದು, ಇದನ್ನು ರಾಮನ್ ಪರಿಣಾಮ ಎಂದು ಕರೆಯುತ್ತಾರೆ. ಎರಡು ಸಾವಿರದ ಹದಿನೈದರ ಸಾಲಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ರಾಷ್ಟ್ರ ನಿರ್ಮಾಣಕ್ಕೆ ವಿಜ್ಞಾನ, ಸೈನ್ಸ್ ಫಾರ್ ನೇಷನ್ ಬಿಲ್ಡಿಂಗ್ ಎಂಬ ಘೋಷಣೆಯೊಂದಿಗೆ ಆಚರಿಸಲಾಗಿತ್ತು. ರಾಮನ್ ಅವರು ಸಂಶೋಧನೆಗಾಗಿ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಭೌತಶಾಸ್ತ್ರ ವಿಭಾಗದ ನೋಬೆಲ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸರ್ ಸಿ ವಿ ರಾಮನ್ ರವರು ನೋಬೆಲ್ ಪ್ರಶಸ್ತಿ ಪಡೆದ ಮೊದಲ ಏಷಿಯನ್ ಭೌತವಿಜ್ಞಾನಿ ಎಂಬ ಗೌರವಕ್ಕೆ ಭಾಜನರಾದವರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಾಮಣ್ಣವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಭಾರತ ಸರ್ಕಾರವು ಇವರ ಕೊಡುಗೆಯನ್ನ ಗುರುತಿಸಿ ಫೆಬ್ರವರಿ ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಘೋಷಣೆ ಮಾಡಿತ್ತು. ಸರ್ ಸಿ ವಿ ರಾಮಣ್ಣವರ ಹೆಜ್ಜೆಯ ಗುರುತನ್ನ ಗುರುತಿಸಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇವರಿಗೆ ಭಾರತ ರತ್ನ ನೀಡಿ ಗೌರವಿಸಲಾಗಿದೆ. ಇಂದಿಗೂ ಕೂಡ ವಿಜ್ಞಾನ ಪ್ರಪಂಚದಲ್ಲಿ ಸರ್ ಸಿ ವಿ ರಾಮಣ್ಣವರ ಹಲವಾರು ಹೆಜ್ಜೆ ಗುರುತುಗಳು ನಮಗೆ ನೋಡಲಿಕ್ಕೆ ಸಿಗುತ್ತದೆ. ಯಾವುದೇ ಪಾರದರ್ಶಕ ರಾಸಾಯನಿಕ ವಸ್ತುವಿನ ಮೂಲಕ ಬೆಳಕನ್ನು ಹಾಯಿಸಿದಾಗ ಅದರಿಂದ ಹೊರಬರುವ ಕಿರಣಗಳು ಒಳಬರುವ ಕಿರಣಗಳಿಗಿಂತ ಭಿನ್ನವಾದ ದಿಕ್ಕಿನತ್ತ ಹೊರಳುತ್ತವೆ. ಹೀಗೆ ಚದುರಿದ ಬಹುಪಾಲು ಕಿರಣಗಳ ಸ್ವರೂಪ ಮೂಲ ಕಿರಣದಂತೆಯೇ ಇರುತ್ತವೆಯಾದರೂ ಒಂದಿಷ್ಟು ಭಾಗದ ಕಿರಣಗಳು ತರಂಗಾಂತರ ಮೂಲಕ್ಕಿಂತ ಬದಲಾಗಿರುತ್ತವೆ. ಇದನ್ನೇ ಬೆಳಕಿನ ಚದುರುವಿಕೆ ಎಂದು ಕರೆಯುತ್ತಾರೆ. ಇದನ್ನು ರಾಮಣ್ಣವರು ಸಂಶೋಧನೆಯ ಮೂಲಕ ಪ್ರಚುರಪಡಿಸಿ ಜಗತ್ತಿಗೆ ತೋರಿಸಿದ್ದರು. ಇಂತಹ ಮಹಾನ್ ವ್ಯಕ್ತಿಯ ನೆನಪಿಗಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರುದ್ರಸ್ವಾಮಿ ಪೇಟೆಯ ಶಾಲೆಯ ಸಿಬ್ಬಂದಿ ಮಕ್ಕಳಿಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಅತ್ಯಂತ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರುದ್ರಸ್ವಾಮಿ ಮಠದ ಸ್ವಾಮಿಗಳಾಗಿರ್ತಕ್ಕಂಥ ಕೃಷ್ಣಾನಂದ ಅವಧೂತರು ಕೂಡ ಭಾಗವಹಿಸಿದ್ದರು.
ಹೋರಾಟಗಾರ ಯಮನಪ್ಪ ಗುಣದಾಳ್, ಎಸ್ಡಿಎಂಸಿ ಅಧ್ಯಕ್ಷರಾದಂಥ ಶ್ರೀನಾಥ್ ನವನಿ, ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ S S Bableshwar, K B Kaltippi, S B Ammaljeri, A S Navani, U C Hiremath ಅವರು ಸೇರಿದಂತೆ ಮಕ್ಕಳೊಂದಿಗೆ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಮಕ್ಕಳು ಕೂಡ ಅತ್ಯಂತ ಸಂತಸದಿಂದ, ಹುರುಪಿನಿಂದ ಅವರವರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿ ತೋರಿಸಿದರು. ವಿಜ್ಞಾನ ಲೋಕದಲ್ಲಾಗುವಂತ ಅಚ್ಚರಿಗಳನ್ನ ತಮ್ಮ ತಮ್ಮ ಮಕ್ಕಳಿಗನ್ನೇ ತೋರಿಸುವ ಮೂಲಕ ಬಹಳ ಸಂಭ್ರಮದಿಂದ ಖುಷಿಯನ್ನ ಹಂಚಿಕೊಂಡರು.
ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಇದೆ. ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಸೂರ್ಯನ ನೆರಳು ಭೂಮಿ ಮೇಲೆ ಬಿದ್ದು, ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಚಂದ್ರ ಚಂದ್ರ ಕಾಣದಂತ ಮರೆಯಾಗುವುದು. ಅದಕ್ಕೆ ಚಂದ್ರಗ್ರಹಣ ಎನ್ನುವರು.
ನೋಡಿ, ಗಾಳಿಯು ಮೂಗು, ಶ್ವಾಸನಾಳ ಮತ್ತು ಶ್ವಾಸಕೋಶಗಳಿಗೆ ಹೋಗಿ ಮತ್ತೆ ಅದೇ ದಾರಿಯ ಮೂಲಕ ಹೊರಬರುತ್ತದೆ. ಹಾಗಾಗಿ ಎದೆಯ ಮೇಲಿರುವ ಕೈಗೆ ಎಳೆತದ ಅನುಭವ ಆಗುತ್ತದೆ. ಚಿತ್ರದಲ್ಲಿ ಗಾಳಿ ಒಳಗೆ ಹೊರಗೆ ಹೋಗುವ ದಾರಿಯನ್ನು ಹಾಗೂ ಅಂಗಗಳನ್ನು ತೋರಿಸಿದೆ. ಉದಾಹರಣೆ.
ಏನ್ ಹೆಸರು?
ಶರತ್ ರೀ.
ಅಡ್ಡ ಹೆಸರು?
ಕಡ್ಕೋ.
ಹಾ.
ನಂತರ ಬಾಯಿಲ್ಲದ ಆಹಾರ ಗಂಟಲು, ಗಂಟಲಿನಿಂದ ಅನ್ನನಾಳ, ಅನ್ನನಾಳದಿಂದ ಜಠರ, ಜಠರದಿಂದ ಸಣ್ಣ ಕರುಳಿಗೆ ಹೋಗಿ ಆಹಾರ ಅಲ್ಲಿ ಜೀರ್ಣವಾಗುತ್ತದೆ. ಜೀರ್ಣವಾಗದ ಆಹಾರ ದೊಡ್ಡ ಕರುಳಿನಲ್ಲಿ ಮತ್ತೆ ಜೀರ್ಣವಾಗುತ್ತದೆ. ದೊಡ್ಡ ಕರುಳಿನಲ್ಲಿ ಜೀರ್ಣವಾಗದ ಆಹಾರ ಗುದದ್ವಾರದ ಮೂಲಕ ಹೊರಹಾಕುತ್ತದೆ.
ಸಾಗರ ಸಮುದ್ರದಲ್ಲಿರುವ ನೀರು ಸೂರ್ಯನ ಶಾಖಕ್ಕೆ ಆವಿಯಾಗಿ ಮೇಲೆ ಹೋಗುತ್ತವೆ. ಆವಿಯ ಕಣಗಳು ಸೇರಿ ಮೋಡಗಳಾಗುತ್ತದೆ. ಯಾವಾಗ ಗಿಡಮರಗಳು ಜೋರಾಗಿ ಗಾಳಿ ಬೀಸುತ್ತವೆಯೋ ಆಗ ಮೋಡಗಳು ಕರಗಿ ತಂಪಾಗಿ ಹನಿಯ ಸಣ್ಣ ಸಣ್ಣ ರೂಪದಲ್ಲಿ ಮತ್ತೆ ಭೂಮಿ ಸೇರುತ್ತೆ. ಇದಕ್ಕೆ ಮಳೆ ಎನ್ನುವರು. ಈ ರೀತಿಯ ಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತೆ. ಆದ ಕಾರಣ ಇದಕ್ಕೆ ಜಲಚಕ್ರ ಎನ್ನುವರು.
ಅಂಗ ಶ್ವಾಸಕೋಶದ ನಡುವೆ ಹೃದಯವಿದೆ. ಇದು ಇದು ಎಡಮುಷ್ಟಿಯ ಗಾತ್ರವನ್ನು ಹೊಂದಿದೆ. ಇದು ಒಳಪದರ, ಮೇ ಸ್ನಾಯು ಪದರ ಮತ್ತು ಮೇಲ್ಪದರವನ್ನು ಹೊಂದಿದೆ. ರಕ್ತ ಪರಿಚಲನೆ ವ್ಯವಸ್ಥೆಯಲ್ಲಿ ಇದು ಒಂದು ಪ್ರಮುಖ ಅಂಗವಾಗಿದೆ. ಪಂಪ್ ಮಾಡಿದ ರಕ್ತವು ಪೋಷಕಾಂಶಗಳನ್ನು ಹಾಗೂ ಮತ್ತು ಆಮ್ಲಜನಕವನ್ನು ದೇಹಕ್ಕೆ ಒಯ್ಯುತ್ತದೆ. ಮಾನವನ ಹೃದಯವು ನಾಲ್ಕು ಕೋಣೆಗಳನ್ನು ಹೊಂದಿದೆ. ಮೇಲಿನ ಎರಡು ಕೋಣೆಗಳನ್ನು ಹೃತ್ಕರ್ಣ, ಕೆಳಗಿನ ಎರಡು ಕೋಣೆಗಳನ್ನು ಹೃತ್ಕುಕ್ಷಿ ಎನ್ನುತ್ತಾರೆ. ಮಾನವನ ಹೃದಯವು ದಿನಕ್ಕೆ ಸುಮಾರು ಎರಡು ಒಂದು ಲಕ್ಷದ ಹದಿನೈದು ಸಾವಿರ ಬಾರಿ ಬಡಿದುಕೊಳ್ಳುತ್ತದೆ. ಮಾನವನ ಹೃದಯವು ಸುಮಾ ಪ್ರತಿದಿನ ಸುಮಾರು ಎರಡು ಸಾವಿರ ಗ್ಯಾಲನ್ ರಕ್ತವನ್ನು ಪಂಪ್ ಮಾಡುತ್ತದೆ. ಹೃದಯವು ರಕ್ತವನ್ನು ಪಂಪ್ ಮಾಡುವಾಗ ಮುಚ್ಚಿ ತೆಗೆದುಕೊಳ್ಳುತ್ತದೆ. ಹಾಗಾಗಿ ಲಬ್ಡಬ್ ಎಂಬ ಶಬ್ದ ಕೇಳುತ್ತದೆ. ಆರೋಗ್ಯವಂತ ಹೃದಯ ಆ ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಬಡಿದುಕೊಳ್ಳುತ್ತದೆ.
ಆನಂತರ
ಆಮೇಲೆ ನಿಂಬೆಕಾಯಿ.
ನಿಂಬಿಕಾಯಿ. ಹ್ಮ್ ತಾಕತ್ತ ನೀವು ಮತ್ತ.
ಅವ್ರ ಅಪ್ಪಾರ್ ಬಂದಾರಲ್ರಿ ಇನ್ನು? ಹೋಯ್ ಬಂದಿರಲ್ರಿ ಹೊರಗಿಂದ.
ಹ್ಮ್ ಹಾ ಹಾಕ್ ಕೊಲ್ಗೇಟ್ ಅದು.
ನೀನು ನೀರು ನೀರ್ ಹಾಕಲ್ಲನ?
ಜಮಖಂಡಿ ನಗರದ ನಮ್ಮ ಶಾಲೆಯಾಗಿರ್ತಕ್ಕಂಥ ರುದ್ರಸ್ವಾಮಿ ಪೇಟ್ ಜಮಖಂಡಿಯಲ್ಲಿ ಇವತ್ತು ನಾವು ವಿಜ್ಞಾನ ದಿನವನ್ನ ಹಮ್ಮಿಕೊಂಡಿದ್ದೇವೆ. ಈ ವಿಜ್ಞಾನ ದಿನದಲ್ಲಿ ನಮ್ಮ ಶಾಲೆಯಲ್ಲಿ ಗಣ್ಯಮಾರು ಗಣ್ಯಮಾನ್ಯರು ಹಾಗೂ ನಮ್ಮ ಈ ರುದ್ರಸ್ವಾಮಿ ಪೇಟ್ ಶಾಲೆಯ ಆ, ಅವಧೂತ ಕೃಷ್ಣಾನಂದ ಅವಧೂತ ಸ್ವಾಮಿಗಳು ಕೂಡ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿದ್ದರು. ನಮ್ಮ ಮಕ್ಕಳೆಲ್ಲರೂ ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಎಲ್ಲರೂ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ವಸ್ತು ಪ್ರದರ್ಶನವನ್ನು ಆ, ತೋರ್ಪಡಿಸಿಕೊಟ್ಟರು.
ಇದರಿಂದ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೀತೇನ್ರಿ ಮೇಡಮ್?
ಇದರಿಂದ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಉಂಟಾಯಿತು.
ಸರಿ,
ಅದು ಆರಿದ್ರೆ ಆಮೇಲೆ ನೀರು ಬರ್ತದೆ.
ಬಂತ್ ನೋಡು, ಬಂತ್ ನೋಡು ನೀರು. ಹ್ಮ್.